ಅವರು ಸೇವಾ ಸಂಘ ಉಡುಪಿ ಅವರ ಕಡೆಯಿಂದ ಒಂದು ದೂರು ಕೊಟ್ಟಿದ್ದಾರೆ. ಅದರ ಸಾರಾಂಶ ಏನಂದರೆ, ಇಪ್ಪತ್ತೆರಡನೇ ತಾರೀಕು ಅವರು ಸಂಘದ ವಿರುದ್ಧವಾಗಿ ಯಾರೋ ಒಬ್ಬರು ಅವಹೇಳನವಾಗಿ ಮಾತಾಡಿ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ದಾರೆ. ಅದರಿಂದ ಅವರಿಗೆ ಬಹಳ ನೋವಾಗಿದೆ ಮತ್ತು ಸಮಾಜಕ್ಕೆ ಬಹಳ ಕೆಟ್ಟ ಹೆಸರು ಬಂದಿದೆ ಎಂದು ಅವರು ಬಂದು ದೂರನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ವಿಡಿಯೋವನ್ನು ಅವರು ಪೆನ್ ಡ್ರೈವ್ನಲ್ಲಿ ಕೊಟ್ಟಿದ್ದಾರೆ. ಮತ್ತು ವಿಡಿಯೋ ಅದನ್ನು ವೆರಿಫೈ ಮಾಡಿ ಮತ್ತು ಮುಂದೆ ಲೀಗಲ್ ಒಪಿನಿಯನ್ ತಗೊಂಡು ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡು ಯಾರು ಮಾಡಿದ್ದಾರೆ ಅವರನ್ನು ಐಡೆಂಟಿಫೈ ಮಾಡಿ ಆದಷ್ಟು ಬೇಗನೆ ಈ ಕೇಸನ್ನು ವೆರಿಫೈ ಮಾಡ್ತೀವಿ. ಈ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹೀಗೆ ನಾವು ಫಸ್ಟು ಲೀಗಲ್ ಒಪಿನಿಯನ್ ಒಂದು ತಗೊಂಡು ಆಮೇಲೆ ನಾವು ಇನ್ವೆಸ್ಟಿಗೇಷನ್ ನಮ್ಮ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಇನ್ ಎನಿ ಕೇಸ್ ಯಾರು ಈ ಥರ ಕೆಟ್ಟ ಪದವನ್ನು ಬಳಸಿದ್ದಾರೆ, ಅಟ್ಲೀಸ್ಟ್ ಅದನ್ನು ಬೇಗ ತಿಳ್ಕೊಳ್ಳೋಕ್ಕೆ ನಮ್ಮ ಕಡೆಯಿಂದ ಇನ್ವೆಸ್ಟಿಗೇಷನನ್ನು ಬೇಗ ಮಾಡ್ತೀವಿ.
F I R F I R ಏನಾದ್ರು ಆಗ್ತದೆ?
ಅದಕ್ಕೆ ಲೀಗಲ್ ಒಪಿನಿಯನ್ ತಗೊಳ್ತೀವಿ ಅಂತ ಹೇಳಿದ್ವಿ. Because ಅವ್ರದ್ದು ವೈಯಕ್ತಿಕವಾಗಿ ಒಂದು ಕಮ್ಯುನಿಟಿಗೆ ಸ್ಪೆಸಿಫಿಕ್ ಆಗಿ ಆಗಿದ್ರೆ ಅದು ಪದ ಕೆಲವೊಂದು ಇದರಲ್ಲಿ ಬೀಪ್ ಬೀಪ್ ಬರ್ತಾ ಇತ್ತು. ಸೊ ನಮ್ಗೆ ಏನು ಪದ ಬಳಸಿದ್ದಾರೆ ಎಂದು ಗೊತ್ತಾಗಲಿಲ್ಲ. ಅವರು ಒರಿಜಿನಲ್ ಆಡಿಯೋ ಎಂದು ಕೊಟ್ಟಿದ್ದಾರೆ. ಅದನ್ನು ವೆರಿಫೈ ಮಾಡಿ ಅದು ಒಂದು ಕಮ್ಯುನಿಟಿಗೆ ಮಾನಹಾನಿ ಥರ ಇದ್ದರೆ ಅವರು ಕೋರ್ಟ್ನಲ್ಲಿ ಹೋಗಿ ಅದನ್ನು ಕೇಸ್ ಮಾಡಿಸ್ಬೇಕಾಗುತ್ತೆ. ಇಲ್ಲ ಅದು ಶಾಂತಿ ಕೆಡಿಸುವ ಉದ್ದೇಶದಿಂದ ಮಾಡಿದರೆ ಆಮೇಲೆ ಆಮೇಲೆ ನಾವಾಗಿ ಕೇಸ್ ಮಾಡ್ಕೋಬಹುದು. ಅದಕ್ಕೆ ಲೀಗಲ್ ಒಪಿನಿಯನ್ ಒಂದು ತಗೊಂಡು ಆಮೇಲೆ ಕೇಸ್ ಯಾವ ರೀತಿ ಕೇಸ್ ಮಾಡಬೇಕೆಂದು ಡಿಸೈಡ್ ಮಾಡ್ತೀವಿ. ಬಟ್ ಅದರೊಳಗೆ ನಾವು ಬೇರೆ ಸೋರ್ಸಸ್ ಮುಖಾಂತರ ವೆರಿಫೈ ಮಾಡ್ತೀವಿ ಯಾರು ಇದನ್ನು ಮಾಡಿದ್ದಾರೆ ಎಂದು. ಆದಷ್ಟು ಬೇಗನೆ we will try to conclude this, because ನಾವು.
Bannanje ಇದು ಕಳೆದ ಎಂಬತ್ತ ಎಂಬತ್ತೆರಡು ವರ್ಷಗಳಿಂದ ಹಿರಿಯರು ಹಾಕಿಕೊಟ್ಟಂಥ ಮಾರ್ಗದರ್ಶನ, ಅವರು ಏನೇನು ಹೇಳಿಕೊಂಡು ಹೋಗಿದ್ದು ಅದೇ ರೀತಿ ನಾವು ನಾರಾಯಣ ಗುರುಗಳ ಆ ಪ್ರೇರಣೆಯಂತೆ ನಾವು ಬನ್ನಂಜೆ ಬಿಲ್ಲವರ ಸೇವಾ ಸಂಘದಲ್ಲಿ ನಿರಂತರ ನಾವು ಸಾಮಾಜಿಕ ಚಟುವಟಿಕೆಗಳು, ಅಲ್ಲಿರತಕ್ಕಂಥ ನಮ್ಮ ದೇವರು ಮಹಾವಿಷ್ಣು ದೇವರು, ಮಹಾ ಮಹಾಗಣಪತಿ ಹಾಗೂ ನಾರಾಯಣ ಗುರುಗಳ ಆ ತತ್ವಾದರ್ಶ ಏನುಂಟು ಅದರ ಮೂಲಕ ನಾವು ಬಿಲ್ಲವ ಸಮಾಜಕ್ಕೆ ಸೀಮಿತವಾಗಿ ಮಾತ್ರ ನಾವು ಅಲ್ಲಿ ಕಾರ್ಯಕ್ರಮವನ್ನು ಮಾತ್ರ ಹಮ್ಮಿಕೊಂಡಿರ್ತೇವೆ. ಆದರೂ ಕೂಡ ನಮ್ಮ ಸಮಾಜದಲ್ಲಿ ನಾವು ಹಾಕಿಕೊಂಡಂಥ ಏನು ಕಾರ್ಯಕ್ರಮ ಉಂಟು, ದಿನನಿತ್ಯ ಬೆಳಗ್ಗೆ ಪೂಜೆ, ಅಲ್ಲದೆ ಧಾರ್ಮಿಕ ಕಾರ್ಯಕ್ರಮಗಳು, ಅದು ಅಲ್ಲದೆ ವಿದ್ಯಾರ್ಥಿ ವೇತನಕ್ಕಾಗಿ ಮಕ್ಕಳಿಗೆ ಪ್ರತಿ ವರ್ಷ ನಾವು ಸುಮಾರು ಮೂವತ್ತು ಲಕ್ಷ ರೂಪಾಯಿಯನ್ನು ವಿದ್ಯಾರ್ಥಿ ವೇತನಕ್ಕಾಗಿ ನಾವು ನಿಗದಿಪಡಿಸಿ ಹಣವನ್ನು ಅವರಿಗೆ ಕೊಡ್ತಾ ಇದ್ದೇವೆ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೇವೆ. ಅದು ಅಲ್ಲದೆ ಸುಮಾರು ಆರುನೂರ ಐವತ್ತು ಮಕ್ಕಳಿಗೆ ನಾವು ಪ್ರತಿ ವರ್ಷ, ಇದು ನಿರಂತರವಾಗಿ ವರ್ಷ ಪ್ರತಿ ನಡೆದು ಪ್ರತಿ ವರ್ಷ ನಾವು ಕಾಲೇಜ್ ಕಲಿಯುವ ಕಲಿಯುವಂಥ ಮಕ್ಕಳಿಗೆ ಪಠ್ಯಪುಸ್ತಕ ರೂಪದಲ್ಲಿ ಪುಸ್ತಕವನ್ನು ಕೊಟ್ಟು ಅವರ ವಿದ್ಯಾರ್ಜನೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದೆಲ್ಲ ಏನಂತ ಹೇಳಿದ್ರೆ ನಾರಾಯಣ ಗುರುಗಳ ತತ್ವ. ಆ ತತ್ವದ ಆದರ್ಶದ ಮೇಲೆಗೆ ಸರ್ವರು ಸರ್ವರು ಸಮಬಾಳು ಎನ್ನತಕ್ಕಂಥ ರೀತಿಯಲ್ಲಿ ನಾವಲ್ಲಿ ನಡೀತಾ ಇದ್ದೇವೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡದಿದ್ದರೂ ಕೂಡ ನಮ್ಮ ಹಿರಿಯರು ಆ ಸಂಘವನ್ನು ಕಟ್ಟಬೇಕಾದ್ರೆ ಬಹಳ ಅವರು ಕಷ್ಟಪಟ್ಟಿದ್ದಾರೆ. ಅವರು ಏನು ನಮಗೆ ಮಾರ್ಗದರ್ಶನವನ್ನು ಕೊಟ್ಟು ಹೋಗಿದ್ದಾರೆ, ಅದರ ಮೂಲಕ ನಾವು ಕಾರ್ಯಕ್ರಮವನ್ನು ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಇಂದಿಗೂ ಕೂಡ ಅವರ ನಿರಂತರ ಸೇವೆ ನಮ್ಮ ಮೇಲೆ ಇದೆ, ನಮ್ಮ ಮೇಲೆ ಜವಾಬ್ದಾರಿ ಕೊಟ್ಟು ಹೋಗಿದ್ದಾರೆ. ಹಾಗಿರುವಾಗ ನಮಗೆ ಒಂದು ಬಹಳ ಬೇಸರ ಏನಂತ ಹೇಳಿದರೆ, ಮೊನ್ನೆ ದಿನ ಯಾರೋ ಒಬ್ಬರು ಬಿಲ್ಲವ ಸಮಾಜದವರು ನಾನೇ ಬಿಲ್ಲವ ಸಮಾಜ ಅನ್ನತಕ್ಕಂಥ ಮಾತನ್ನು ಹೇಳಿಕೊಂಡು ಅವ್ಯಾಚ್ಯ ಶಬ್ದಗಳಿಂದ ಅಲ್ಲಿ ಬಂದು ಬೈದು ಹೋಗಿದ್ದಾರೆ. ಅದು ಬೈದು ಹೋದ್ದಲ್ಲ, ಅವರು ಬಂದು ಹೇಳಿದಂಥ ವರ್ಡ್ ಕೇಳುವಾಗ ನಮ್ಮ ಇಡೀ ಸಮಾಜಕ್ಕೆ ಒಂದು ನೋವುಂಟಾಗಿದೆ. ಈಗಾಗಲೇ ನಮ್ಮ ಎಲ್ಲ ಬಿಲ್ಲವ ಸಂಘಟನೆಗಳು ಒಟ್ಟಾಗಿ ನಾವೊಂದು ಈ ಬಗ್ಗೆ ಏನಾದರೂ ಒಂದು ಚಿಂತನೆ ಮಾಡಬೇಕು, ನಾ ಎಸ್ ಪಿ ಅವರಿಗೆ ದೂರು ಕೊಡಿ, ಅಂತಹ ವ್ಯಕ್ತಿ ಯಾರು ಅವನು ನಿಜವಾಗಿ ಬಿಲ್ಲವ ಸಮಾಜ ಹೌದಾಗಿದ್ದರೆ ಅವರು ಬರಲಿ, ನಮ್ಮ ನಮಗೆ ಮಾರ್ಗದರ್ಶನ ಕೊಡಬೇಕಿತ್ತು ಅವರು. ನೀವು ಹೀಗೆ ಮಾಡಿ, ನೀವು ಅದರ ದಾರಿ ತಪ್ಪಿ ಹೋಗ್ತಾ ಇದ್ದಂಥ ಮಾರ್ಗದರ್ಶನ ಅವರು ಕೊಡಬೇಕಿತ್ತು, ಅದನ್ನು ಅವರು ಕೊಡಲಿಲ್ಲ. ಅದು ಅಲ್ಲದೆ ಅವರು ಇನ್ನೂ ಕೂಡ ಸಮಯ ಸಮಯ ಇಲ್ಲ, ಸಮಯ ಉಂಟು, ಅವರು ತಪ್ಪಾಯಿತು, ನನ್ನಿಂದ ತಪ್ಪಾಯಿತು ಅನ್ನತಕ್ಕಂಥ ಒಂದು ಆ ಒಂದು ಮಾತನ್ನು ಹೇಳಿಕೊಂಡು ಅವರು ಬಂದು ಕ್ಷೇತ್ರಕ್ಕೆ ಬಂದರೆ ಖಂಡಿತವಾಗಿಯೂ ನಮ್ಮ ಕ್ಷೇತ್ರದ ದೇವರು ಅವರನ್ನು ಕ್ಷಮೆ ಮಾಡ್ತಾರೆ, ಅವರಿಗೆ ಅವ್ರಿಗೆ ಒಳ್ಳೆಯದಾಗಲಿ. ಇದರಿಂದ ಏನಾಗಿದೆ ಅಂತ ಬಿಲ್ಲವ ಸಮಾಜ ಅಲ್ಲ, ಇದು ಇನ್ನು ಮುಂದೆ ಬೇರೆ ಸಮಾಜಕ್ಕೂ ಕೂಡ ಒಂದು ಬರುವಂಥ ಒಂದು ಇದು ರೀತಿ. ಇವರು ಇವರು ಇವರಿಂದಾಗಿ ಬಿಲ್ಲವ ಸಮಾಜ ಅಲ್ಲದೆ ಇನ್ನೊಂದು ಸಮಾಜಕ್ಕೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಆಗಲಿ. ಮತ್ತು ನಾವೇನು ಆ ಏನು ಗಲಾಟೆ ಮಾಡಿ ಅವರನ್ನು ಇದು ಮಾಡಬೇಕು, ಅವರಿಗೆ ಏನು ಶಿಕ್ಷೆ ಕೊಡಬೇಕಂತ ನಾವು ಹೇಳುವವರಲ್ಲ. ಅವರಿಗೊಂದು ಮನಸ್ಸು ಪರಿವರ್ತನೆ ಆಗಿ ಕ್ಷೇತ್ರಕ್ಕೆ ಬಂದು ಅವ್ರು ತಪ್ಪು ಕೇಳಿ, ನಂದು ತಪ್ಪಾಯಿತು, ನಾನು ಹೇಳಿ ತಪ್ಪಾಯ್ತು ಅಂತ ಹೇಳಿ, ಮತ್ತೆ ನಮಗೆ ಏನಾಗಬೇಕು, ನಾವು ಏನು ತಪ್ಪಿದ್ದೇವೆ ಅವರು ನಮಗೆ ಮಾರ್ಗದರ್ಶನ ಕೊಡಲಿ, ಅದಕ್ಕೂ ನಾವೆಲ್ಲ ಸಿದ್ಧರಿದ್ದೇವೆ.
ಈಗ ಈಗ ಅವತ್ತು ರಾಮ ಮಂದಿರ ಉದ್ಘಾಟನೆ ದಿವಸ ನೀವು ಅಲ್ಲಿ ಒಳಗೆ ಪೂಜೆ ಆಗಿತ್ತಂತಲ್ಲ, ಅದು ಅದ್ರ ಅದ್ರ ಬಗ್ಗೆ ಅದ್ರ ಬಗ್ಗೆ ಹೇಳಿ.
ಹೌದು, ಒಳಗೆ ನಾವು ರಾಮ ಮಂದಿರದ ದಿವಸ ನಾವು ರಾಮ ಭಕ್ತರು. ಅಲ್ಲಿ ವಿಷ್ಣು ಆದರೂ ಕೂಡ ವಿಷ್ಣುವೇ ರಾಮ, ರಾಮನನ್ನು ಪೂಜೆ ಮಾಡುವ ನಿರಂತರ ಪೂಜೆ ನಾವು ದಿನ ದಿನಕ್ಕೆ ಎರಡು ಸಾರಿ ಬಾರಿ ಮಾಡ್ತೇವೆ. ಅಲ್ಲದೆ ನಾವು ಆ ದಿನ ಬೆಳಗ್ಗೆ ರಾಮ ಇದರ ಪೂಜೆಯನ್ನು ನಾವು ಮಾಡಿದ್ದೇವೆ, ಪ್ರಾರ್ಥನೆ ಮಾಡಿದ್ದೇವೆ. ಅದನ್ನು ಅವರು ತಿಳಿಯದೆ, ಏನು ವಿಚಾರವನ್ನು ತಿಳಿಯದೆ, ಎಲ್ಲ ನಮ್ಮ ಇಲ್ಲಿ ಸಂಘದ ಸದಸ್ಯರು, ಕಮಿಟಿ ಸದಸ್ಯರೆಲ್ಲ ಇದ್ದಾರೆ. ನಾವು ಎಲ್ಲ ನಮ್ಮ ಸಂಘಟನೆ ನಾವೇ ಇರುವುದು. ಆಗಿರುವಾಗ ಅದನ್ನು ತಿಳಿಯದೆ ಅವರು ಏನು ಕೇಳದೆ ಅವರು ಅವರಷ್ಟಕ್ಕೆ ಮಾಡಿದ ನಿಜವಾಗಿ ತಪ್ಪು.
ಏನು ವಿಶೇಷ ಪೂಜೆ ಇತ್ತು ಅವತ್ತು? ಏನು? ಹಾಂ ಹಾಂ ಫ್ಲ್ಯಾಗ್ ಹಾಕಿರಲಿಲ್ಲ ಅಷ್ಟೇ.
ಹೌದು, ಆ ದಿವಸ ವಿಶೇಷ ಪೂಜೆ. ಹೌದು,
ಒಳಗೆ ಹಾಕಿದ್ದೇವೆ,
ಫ್ಲ್ಯಾಗ್ ನಾವು ಫ್ಲ್ಯಾಗ್
ಹಾಂ
ಅಲ್ಲಿ ಪೂಜೆಯಲ್ಲಿ ಹಾಕಿದ್ದೇವೆ, ಪೂಜೆ ಆಗುವಾಗ ಹಾಕಿದ್ದೇವೆ.
ಹಾಂ ಹೇಳಿ ಸರ್. ಅಲ್ಲ ಅಲ್ಲ, ಅದು ಒಳಗೆ ಇತ್ತು, ಹೊರಗೆ ಇರಲಿಲ್ಲ ಅಲ್ಲ ಅದು ಅದು ಹಾಂ ಹಾಂ
ಇಲ್ಲ ಇಲ್ಲ ನಾವು ಒಳಗೆ, ಯಾಕೆಂದ್ರೆ ಹೊರಗಿನ ಪ್ರಪಂಚ ನಮಗೆ ಅಲ್ಲಿ ಅಗತ್ಯ ಇಲ್ಲ. ನಮ್ಮದು ಬಿಲ್ಲವರ ಸೇವಾ ಸಂಘದ ಒಳಗೆ ಏನಾಗಬೇಕು ಅದನ್ನು ನಾವು ನಿರಂತರ ನಾವು ಮಾಡ್ತಾ ಬಂದಿದ್ದೇವೆ, ಮಾಡಿದ್ದೇವೆ.
ಅದು ಯಾವುದೇ ಕಾರ್ಯಕ್ರಮ ಹೌದು.
ಆ ದಿವಸ ಕೂಡ ನಾವು ಮಾಡಿದ್ದೇವೆ. ನಾವು ಎಲ್ಲರ ಭಕ್ತರೇ, ಆ ಭಕ್ತರು ಈ ಭಕ್ತರು ಅಂತ ಹೇಳಿಲ್ಲ. ನಾರಾಯಣ ಗುರುಗಳ ತತ್ವ ಏನು? ಎಲ್ಲರೂ ಒಂದೇ ದೇವರು, ಒಂದೇ ಜಾತಿ, ಒಂದೇ ಮತ ಎನ್ನತಕ್ಕಂಥ ಆ ನೆಲೆಯಲ್ಲಿ ನಾವಲ್ಲಿರುವವರು.
ಒಂದೇ ದೇವರು.
ಮತ್ತೆ ನಮ್ಮ ಸಮಾಜ ಕೂಡ ಹಾಗೆ ಒಂದೇ ಜಾತಿ ಒಂದೇ ಮತ ನೆಲೆಯಲ್ಲಿರುವಾಗ ಈ ಸಮಾಜ ಒಂದು ಯಾ ಸಮಾಜಕ್ಕೆ ನೋವಾದ ರೀತಿಯಲ್ಲಿ ಯಾವಾಗಲೂ ಆಗಬಾರ್ದು. ಇದರಿಂದ ಸಮಾಜಕ್ಕೆ ತುಂಬ ನೋವಾಗಿದೆ ಮೊನ್ನೆ ದಿನ. ಆ ಸಮಾಜದ ಎಲ್ಲ ಸಂಘಟಕರು ಈಗ ಒಟ್ಟಾಗಿ ನಾವು ಸಹ ಒಂದು ಏನಾದರೂ ಅವರು ಬಂದು ಕ್ಷಮೆ ಕೇಳಿ ಕೇಳಿ ನಾವು ಈಗಾಗಲೇ ಎಸ್ ಪಿ ಅವರಿಗೆ ದೂರು ಕೊಟ್ಟಿದ್ದೇವೆ. ಅವರು ಏನು ಮಾಡ್ತಾರೆ ನೋಡುವ, ಅವರು ಏನು ಅವರದ್ದು ವಿಚಾರ ಆದ ಮೇಲೆ ನಾವು ಸಂಘಟಕರೆಲ್ಲ ಒಟ್ಟಾಗ್ತೇವೆ. ಇದರ ಬಗ್ಗೆ ನಾವು ಪುನಃ ಸಮಾಲೋಚನೆ ಮಾಡ್ತೇವೆ.
ಎಸ್.